ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಒಂದು ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡ್ಬೋದು, ಬೆಳಿಗ್ಗೆ ನಮಿತಾ ಸ್ಕೂಲಿಗೆ ಹೋದ್ಲು. ಆಕೆ ಹೋದ್ಮೇಲೆ ಬಟ್ಟೆ ಹಿಂದಿನ ದಿವಸ ತೊಗೊಂಬಂದು ಇಟ್ಟಿದ್ದೆ, ಬಟ್ ಮಡ್ಚೋಕ್ಕಾಗಿದ್ದಿಲ್ಲ. ರಾತ್ರಿ ಮಡಚ್ಬೋದಿತ್ತು, ಹಾಗೆ ಸುಮ್ಮನೆ ಕೂತ್ಕೊಂಡಿದ್ವಿ. ಮತ್ತು ಬೆಳಿಗ್ಗೆ ಎದ್ದು ಅವ್ನು ಇಟ್ಕೊಂಡು ಕುಂದ್ರದೇನು ಪುಟ್ಟಿಯೊಳಗೆ ಅಂತ ಹೇಳ್ಬಿಟ್ಟು ಮಡ್ಚಾಕತ್ತೀನಿ. ನಮ್ಮ ಮನೆಯವರು ಪಾತ್ರೆ ತೊಳಿತಾ ಇದ್ದರು, ಹಾಗಾಗಿ ನಾನು ಅರ್ಬಿ ಮಡ್ಚಾಕತ್ತಿದ್ದೆ. ಈಗ ನೋಡಿರಿ, ನಮ್ಮ ಮನೆಯವರು ಕೆಲಸ ಮಾಡ್ತಾರೆ, ಅದನ್ನು ತೋರಿಸ್ತೀನಿ ನಾನು. ಅದೇ ನಾನು ತೋರಿಸ್ಲಾರ್ದ, ಅವ್ರ ಕೆಲಸ ಮಾಡೋದನ್ನು ತೋರಿಸ್ಲಾರ್ದ, ಹೇಳಲಾರ್ದ ನಾನು ವಿಡಿಯೋ ಮಾಡಿಕೊಂಡು ಎಲ್ಲ ಕೆಲಸ ನಾನೇ ಮಾಡ್ತೀನಿ ಅಂತ ಹೇಳ್ಕೊತ ಹೋಗಿದ್ರೆ ಅದು ಒಂದು ರೀತಿ ಮೋಸ ಮಾಡ್ದಂಗೆ ಆಕ್ಕೈತಿ. ಹಾಗಾಗಿ ನಾನು ಎಲ್ಲನೂ ಶೇರ್ ಮಾಡ್ಕೊತೀನಿ ವಿಡಿಯೋದಲ್ಲಿ. ಈಗ ನೋಡಿರಿ, ಒಂದು ಸೀರೆ ಸೇಲಾಗಿತ್ತು, ಗ್ರೀನು ಮತ್ತು ರೆಡ್ ಬಾರ್ಡ್ರದು. ಅವರು ಶಾರ್ಟಾಗಿ ಸೀರೆ ತುಂಬ ಚೆನ್ನಾಗೈತೆ ಅಂತ ಹೇಳಿಬಿಟ್ಟು ರಿವ್ಯೂ ಕೊಟ್ಟರು. ಏನೋ ಹೇಳೋಕ್ಕೋಗಿ ಏನೋ ಹೇಳ್ತೀನಿ ನೋಡಿರಿ. ಪ್ರತಿಯೊಬ್ಬರು ಈ ರೀತಿ ಸೀರೆ ತೊಗೊಂಡವರು ನನಗೆ ರಿವ್ಯೂ ಕೊಟ್ರೆ ಇನ್ನೊಬ್ರು ಯಾರಾದರೂ ನೋಡ್ತಾರಲ್ಲ, ಅವರಿಗೆ ತೊಗೋಬೇಕು ಅನ್ನೋದೊಂದು ಭಾವನೆ ಬರ್ತೈತಿ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸು, ಇದು ಒಂದು ಸೀರೆ, ಇನ್ನು 3 ಸೀರೆ ಅದಾವು. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ರಿ ಫ್ರೆಂಡ್ಸು. ಸ್ಕ್ರೀನ್ ಮೇಲೆ ನಂಬರ್ ತಪ್ಪು ಕೊಟ್ಟೀನಿ, ಅದನ್ನು ಎಡಿಟ್ ಮಾಡ್ತೀನಿ ನಾನು. ಈಗ ನೋಡಿರಿ, 3 ಕಲರ್ ಸೀರೆ ಅದಾವು, ಬೇಕಂದ್ರೆ ತಗೋರಿ, ನನ್ನ ಹತ್ರ ಇರೋವಂಥವು. ಇವು ರೀಸೆಲ್ ಮಾಡ್ತೀನಲ್ಲ, ಧಾರವಾಡದಿಂದ ಫೋಟೋ ಮತ್ತು ವೀಡಿಯೋನ ಕಳಿಸ್ತಾರೆ. ಯಾರಿಗಾದರೂ ಬೇಕು ಅಂತಂದ್ರೆ ಬೈ ಮಾಡ್ಕೋಬೋದು. ಇವು ಕೇವಲ 1000 ರೂಪಾಯಿ ಸೀರೆಗಳು. ಇದ್ರ ಜೊತೆಗೆ ವೈಟ್ ಬ್ಲೌಸ್ ಬೇಕಂದರೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಮತ್ತು ಶಿಪ್ಪಿಂಗ್ ಚಾರ್ಜ್ ಆಗುತ್ತಾ ಅಂತ ಹೇಳ್ಯಾರ. ಯಾರಿಗಾದರೂ ಸ್ಮಾಲ್ ಬಾರ್ಡ್ರು ಬೇಕಾಗಿರುವಂಥ ಸೀರೆಗಳು ಬೇಕಂತಂದ್ರೆ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ನಿಮಗೆ ಎಲ್ಲ ಡೀಟೇಲ್ಸನ್ನು ಕೂಡ ಹೇಳ್ತೀನಿ. ನೋಡ್ಬೋದು, ಕಲರ್ ಕಲರ್ ಅದಾವು, ಎಲ್ಲ ಕಲರ್ ಅದಾವು. ನಿಮ್ಗೆ ಯಾವ ಕಲರ್ ಸೀರೆ ಬೇಕೋ ಅದನ್ನು ನೀವು ಚಾಯ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಿನ್ನೆ ಒಂದಿನ ವೀಡಿಯೋ ಹಾಕಲಿಲ್ಲ ನಾನು. ನೋಡಿರಿ, ಇದು ಚೆಕ್ಸು ಜಾರ್ಜೆಟ್ ಮಟೀರಿಯಲ್ದು, ಇದು ತುಂಬ ಚೆನ್ನಾಗದವು. ಇವು ಕೂಡ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗದವು. ಯಾರಿಗಾದರೂ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನನ್ನ ಹತ್ರ ಇರುವಂಥ 3 ಸೀರೆಗಳನ್ನು ಕೂಡ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಇದು ಒಂದು ಡ್ರೆಸ್ಸು, ಇನ್ನೊಂದು ಪಿಂಕ್ ಕಲರ್ ಡ್ರೆಸ್ಸು, ಎಲ್ಲು ಮತ್ತು XL ಸೈಜಲ್ಲಿ ಐತಿ. ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿರಿ ನನ್ನ ಬಿಸ್ನೆಸ್ಸಿಗೆ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈಗ ನೋಡಿರಿ, ಬಟ್ಟೆನ ಮಡ್ಚಿಟ್ನೆಲ್ಲ, ಬಟ್ಟೆ ಮಡ್ಚಿದ್ದು ಈಗ ಎಲ್ಲ ಜೋಡಿಸ್ಕೊಳಕತ್ತೀನಿ. ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಎಲ್ಲ ಹಂಗೆ ನಾ ಎಷ್ಟು ಹೊಂದಿಸಿ ಹೊಂದಿಸಿ ಇಡ್ತೀನಿ ಅಷ್ಟು ನಮ್ಮ ನಮಿತ ಎಲ್ಲ ಕಿತ್ತು ಕಿತ್ತು ಬುಡ್ಕಿನೂ ಮ್ಯಾಗಿನೂ ಎಲ್ಲ ಇದನ್ನು ಮಾಡ್ತಿರ್ತಾಳೆ. ಆದ್ರೂ ಏನು ಮಾಡೋಕ್ಕಾಗಲ್ಲ, ಒಂದು ಸಿಂಗಲ್ ಕಬೋರ್ಡಲ್ಲಿ ಹೆಂಗೆ ನಮಗೂ ಸ್ವಲ್ಪದ ಬಟ್ಟೆ ಏನು ಜಾಸ್ತಿ ಇಲ್ಲ, ಆದ್ರೂ ಕಿತ್ತು ಕಿತ್ತು ಹಾಕ್ತಾಳೆ ನಮಿತ. ನವ್ಯ ಮಲ್ಕೊಂಡಿದ್ಲು, ಆಕಿನ ಎಬ್ಬಿಸ್ಕೊಂಡು ಹೊರಗೆ ಕರ್ಕೊಂಬಂದೆ. ಇಲ್ಲಿ ನೋಡ್ಬೋದು ನಮ್ಮ ಮನೆಯವ್ರ ಪಾತ್ರೆ ತೊಳಿತಾ ಇದ್ದರು, ನಾನು ರೈಸ್ ಮಾಡಿದ್ದೆ. ಆಮೇಲೆ ಅದ್ರ ಜೊತೆಗೆ ಸಾಂಬಾರು ಮತ್ತು ಇದು ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್, ನೋಡ್ಬೋದು. ನಮಿತಾಗ ಪುಳಿಯೋಗರೆ ಕೊಟ್ಟು ಕಳಿಸಿದ್ದೆ, ಇನ್ನೂ ಅಷ್ಟು ಪುಳಿಯೋಗರೆ ಉಳ್ದೈತಿ. ಕಾಳು ನೆನೆ ಹಾಕೀನಿ, ಮಡ್ಕೆ ಕಾಳು ಭಾಳ ದಿನ ಆಗಿತ್ತು, ಹಾಗಾಗಿ ಕಾಳು ನೆನೆ ಹಾಕಿ ಪಲ್ಯವು ಚಪಾತಿ ಮಾಡಿದ್ರಾಯ್ತು. ಇದು ಜೋಳದ ಹಿಟ್ಟು ಖಾಲಿಯಾಗೈತಿ, ಜೋಳ ತೊಗೊಂಬರ್ಬೇಕು. ಫ್ರೆಂಡ್ಸ್ ನೋಡಿರಿ, ಇವಾಗ ಮುಖ ತೊಳ್ಕೊಂಬಂದೆ, ಕಸ ಗುಡಿಸಿದೆ, ಆವಾಗಲೇ ಅಷ್ಟು ವಿಡಿಯೋ ಮಾಡಿದ್ದೆ. ನಮ್ಮ ಮನೆಯವರು ನಾಷ್ಟ ಮಾಡಿ ಬಾಕ್ಸ್ ತೊಗೊಂಡು ಹೋದರು. ನಾವೇ ಮುಖ ತೊಳ್ಕೊಂಡು ಕುಂತಾಳಿಲ್ಲೇ ನೋಡ್ರಿ, ಏ ಏ ಅಂತಾಳೆ. ನಾವೇ ಹಾಯ್ ಮಾಡಪ್ಪಜ್ಜಿ, ಹಾಯ್ ಮಾಡ, ಹಾಯ್ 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 ಮಾಡ, ಮಾಡಲ್ಲ ಹಾಯ್ ಕುಲ್ಲ ನೋಡಿ ಮುಂದೆ ಬಂದ. ಹಾಂ, ಮುಖ ತೊಳೆದು ಈಕಿನ ಕುಂದ್ರಿಸಿ ನಾನು ಮುಖ ತೊಳ್ಕೊಂಬಂದೆ. ಮಧ್ಯಾಹ್ನ ಮಾಡ್ತೀವಿ ಸ್ನಾನ ಇಬ್ಬರು, ಅದಿಲ್ಲ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ನಮ್ಮ ಸ್ಕೂಲಿಗೆ. ಹ್ಞೂ ಹೌದವ್ವ, ಹ್ಞೂ ಏನು ತಿಳಿತು? ಹ್ಞೂ ಅಂದೆಲ್ಲ. ಹ್ಞೂ ಹ್ಞೂ ಚಂದ ಕುಂದ್ರ. ಈಗ ಈಕಿಗೆ ನಾಷ್ಟ ಮಾಡಬೇಕು, ಹಾಗೆ ನಾನು ಕೂಡ ನಾಷ್ಟ ಮಾಡಬೇಕು. ನೋಡ್ರಿ ಇಲ್ಲಿ ಚಾಪಿ ಹಾಕಿನಿ. ನಮ್ಮಿತ್ತಾಗ ನಮಗೆ ಪುಳಿಯೋಗರೆ, ನಮ್ಮ ಮನೆಯವರು ಅನ್ನ ದಾಲ್ ತೊಗೊಂಡು ಹೋದ್ರು. ಪುಳಿಯೋಗರೆ ಇಷ್ಟ ಆಗಲ್ಲ ಅವ್ರಿಗೆ, ಅದಕ್ಕೆ ಪುಳಿಯೋಗರೆ ತಿನ್ನಿರಿ ಅಂದ್ರೆ ಬೇಡ, ನಾನು ದಾಲ್ ಐತಲ್ಲ ಅನ್ನ ದಾಲ್ ತಿಂತೀನಿ ಅಂಥೇಳಿ ಅನ್ನ ದಾಲ್ ತೊಗೊಂಡು ಹೋಗ್ಯಾರ. ಈಗ ನಾವು ಪುಳಿಯೋಗರೆ ತಿನ್ನಬೇಕು. ನಾವೇ ಹಾಕ್ಕೊಂಬಂದೀನಿ, ಸ್ವಲ್ಪ ನೀರು ತೊಗೋಬೇಕು, ನಾಷ್ಟ ಮಾಡ್ತೀವಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅವರು ಪಾತ್ರೆ ತೊಳೆದ್ರೆ ಅವ್ರ ಪಾತ್ರೆ ತೊಳೆದ್ಬಿಟ್ಲೆ ನಾನು ಕಸ ಗುಡಿಸಿದೆ. ಕಸ ಗುಡಿಸಿ ಅವ್ರು ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋದರು. ಈಕಿಗೆ ಮುಖ ತೊಳೆದು ನಾನು ಮುಖ ತೊಳ್ಕೊಂಬಂದೀನಿ. ನಾಷ್ಟ ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಿ vlog. ಫ್ರೆಂಡ್ಸ್ ನೋಡಿರಿ, ಒಂದು ಹಾಸಿಗೆ ಮುಗೀತೀಗ ದೊಡ್ಡದು. ಮೊನ್ನೆ ನಿನ್ನೆಲ್ಲ ಮೊನ್ನೆ ಒಂದು ಹಾಕಿದ್ದೆ, ಇವತ್ತು ಇದೊಂದು ಆಯಿತು, ಮುಗೀತಿದ್ದು. ಮ್ಯಾಗ ಹೋಗಿ ಒಣ ಹಾಕಿ ಬರ್ಬೇಕು. ಇನ್ನೊಂದು ಹಾಕೀನಿ, ಅದನ್ನು ಕೂಡ ಇದು ಅದು ಮುಗಿದ ಮೇಲೆ ಒಣ ಹಾಕಿ ಬರ್ತೀನಿ. ಈಗ ಇದನ್ನು ಹೋಗಿ ಒಣ ಹಾಕಿ ಬರ್ತೀನಿ. ನಾ ಇಲ್ಲೇ ಕುಂತಾಳ, ಎಲ್ಲೇ ಹೊಂಟ್ಲು ನಾನು ಬಿಟ್ಟು ಅಂತಾಳೆ. ಹಾಂ, ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ, ಕತ್ತು ನೋವು ಬರ್ತೈತಿ ನೋಡ್ರಿ. ಹೆಂಗೆ ಹೌದಾ ಹೌದಾ ಹಿಂಗೆ ಮಾಡ್ತಾ. ಕುಂದ್ರಿಸಿ ಹೋಗಕ್ಕೂ ಭಯನ, ನಿಂದ್ರಿಸಿ ಹೋಗೋಕ್ಕೂ ಭಯ. ಯಾಕಂದ್ರೆ ಬಿದ್ದಿದ್ಲ ಅಂದ್ರೆ ನಿಂದ್ರಿಸಿದ್ರೆ ಬಿದ್ದರೆ ಏನು ಮಾಡೋದು ನೋಡ್ರಿ. ಈಗ ಆ ಚೇರ್ ಮ್ಯಾಗ ಹಂಗೆ ಕುಂತ ಹಾಸಿಗೆ ಮ್ಯಾಗ ಹಾಕಿ ಹೋಗ್ತೀನಿ ರೀ.
ನೋಡಿರಿ ಫ್ರೆಂಡ್ಸು, ಹಾಸಿಗೆ ಒಣ ಹಾಕಿ ಬಂದೆ. ಒಣ ಹಾಕಿ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲು ನಾವೇ ಮಲಗಿಸಿದ್ದೆ. ಟೈಮ್ ಬಂದು ಈಗಾಗಲೇ 1 ಗಂಟೆ ಆಯಿತು. 2:30ಗೆ ನಮಿತ ಬರ್ತಾಳೆ. ಅಡುಗೆ ಏನಿಲ್ಲ ಊಟ ಮಾಡೋಕೆ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಚಪಾತಿ ಇವಾಗಲೇ ಮಾಡ್ಕೊಂಬಿಟ್ರೆ ಆಯಿತು ಅಂತ ಬೆಂಡೆಕಾಯಿನ ನೀರಾಗ ಹಾಕಿನಿ ನೋಡಿರಿ ಹೆಂಗಾಗ್ಯಾವ. ಫ್ರಿಜ್ನಾಗ ಇಟ್ಟಿದ್ದೆ ಈ ಬಾಕ್ಸ್ ಒಳಗೆ. ಭಾಳ ದಿನ ಆತು, ಆಗಲೇ ಒಂದು ವಾರದ ಮ್ಯಾಗ ಆತು ತೊಗೊಂಬಂದು, ಹಾಗಾಗಿ ಹಿಂಗಾಗ್ಯಾವು. ಅದಕ್ಕೆ ಮಾಡಿಬಿಟ್ರಾತು. ಇನ್ನು ಬಿಟ್ಕೊತ ಹೋದಂಗೆಲ್ಲ ಮತ್ತೆ ಎಲ್ಲ ಹಾಳಾಗಿ ಹೋಕ್ಕವು. ಮ್ಯಾಗ ಅಷ್ಟೇ ಇದಾಗ್ಯಾವು, ಒಳಗೆ ಏನು ಇದಾಗಿಲ್ಲ ನೋಡಿರಿ. ಒಳಗನ ಅಷ್ಟೊಂದು ಏನು ಇದಾಗಿಲ್ಲ. ಬೇಗ ಬೇಗ ಮಾಡ್ತೀನಿ. ಒಳಗಡೆ ಚೆನ್ನಾಗದಾವೆ ಫ್ರೆಂಡ್ಸು, ಏನಾಗಿಲ್ಲ. ಎಳೆವದಾವು, ಎಳೆವು ನೋಡಿ ತೊಗೊಂಬಂದಿದ್ದೆ. ಆರ್ಸಕ್ಕೆ ಬಿಡ್ತಾರೆ ಈ ಹಳ್ಳಿ ತೋಟ ಅಂತ ಹೇಳ್ಬಿಟ್ಟು ತರಕಾರಿದು ಶಾಪ್ ಇರ್ತಾವೆ ನೋಡಿರಿ ದೊಡ್ಡ ದೊಡ್ಡ, ಅಲ್ಲಿ ಆರ್ಸಕ್ಕೆ ಬಿಡ್ತಾರೆ. ಬಟ್ ಹೊರಗಡೆ ಇಲ್ಲಿ ಗಾಡ್ಯಾಗ ಬಂದಿರ್ತಾರಲ್ಲ, ಆರ್ಸಕ್ಕೆ ಬಿಡಲ್ಲ, ಆರಿಸ್ಬೇಡ್ರಿ ಹಂಗೆ ಹಾಕೋರಿ ಅಂತಾರೆ. ಏನೇ ಆಯ್ತು ಆರ್ಸಕ್ಕೆ ಬಿಡಲ್ಲ. ಬಟ್ ಅಲ್ಲೆಲ್ಲ ನಮ್ಗೆ ಬೇಕಾಗಿದ್ದೆಲ್ಲ ಆರಿಸ್ಕೊಂಡು ಹಾಕ್ಕೊಂಬರ್ಬೋದು. ಚೆನ್ನಾಗಿದ್ದದ್ದು ನೋಡಿ. ಈಗ ಇದನ್ನು ತೊಳೆದು ಹೆಚ್ಚಿ ಹುರಿದು ಪಲ್ಯ ಮಾಡಬೇಕು ಮತ್ತು ಚಪಾತಿ ಮಾಡ್ತೀನಿ. ಇದು ಒಂದು ಸ್ವಲ್ಪ ನೀರಾಗೆಲ್ಲ ಹೊಲಸು ಬಿಟ್ಕೊಲ್ಲಿ ನಾನು ಚಪಾತಿ ಹಿಟ್ಟು ನಾದಿಡ್ತೀನಿ. ಚಪಾತಿ ಹಿಟ್ಟು ನಾದಿ ಸ್ವಲ್ಪ ಅದಾವು ಪಾತ್ರೆ, ಒಂದು ಕುಕ್ಕರ್, ಒಂದು ಚಾದು, ಒಂದು ಎರಡು ತಟ್ಟೆ ಅದಾವು, ಒಂದು ಎರಡು ಗ್ಲಾಸು ಸಣ್ಣ ಪುಟ್ಟ ಅದಾವು. ಅವನ್ನ ತೊಳ್ಕೊಬೇಕು. ಇನ್ನು ಇವನ್ನೆಲ್ಲ ಜೋಡಿಸ್ಕೋಬೇಕು. ಇಲ್ಲಿ ನೋಡಿರಿ ವಾಷಿಂಗ್ ಮಿಷಿನ್ ಓಡಾಕತ್ತೈತಿ. ಇದು ಒಂದು ಹಾಕಿದ್ದೆ, ಆಗಲೇ ಒಂದು ಒಣ ಹಾಕಿ ಬಂದೆ, ಮತ್ತು ಇದು ಒಂದು ಹಾಕಿನಿ. ಇನ್ನು ಒಂದು ಉಳ್ದೈತಿ, ಅದನ್ನು ನಾಳೆಗೆ ಹಾಕ್ಕೊತೀನಿ. ನಾವೇ ಒಂದು ಸ್ವಲ್ಪ ಮಕ್ಕೊಂಡು ಎದ್ಲು. ಈಗ ಕಿಟಕಿಯಾಗ ನಿಂತಾಳಕ್ಕಿ ನೋಡಿರಿ, ಇಲ್ಲಿ ನಿಂತಾಳೆ, ಮಕ್ಕೊಂಡು ಎದ್ದಾಳೆ. ಈಗ ಸ್ವಲ್ಪ ನೀರು ಕುಡಿಸ್ಬೇಕು. ಅವ್ವ ನವಕ್ಕ, ಹಾಂ ಎದ್ದೇಳ್ತಿದ್ದಿಲ್ಲ, ಏನಾರು ಸೌಂಡ್ ಆತಂದ್ರೆ ಎದ್ದು ಬಿಡ್ತಾಳೆ. ಲಘುನ ಎದ್ಲು. ನಾನು ಮಕ್ಕೋಬೇಕಂದು ನನಗೂ ಮಕ್ಕೊಳಕ್ಕಾಗಲಿಲ್ಲ. ಬಡ ಬಡ ಅಡುಗೆ ಮಾಡ್ತೀನಿ ಈಗ. ನಮಿತಾನು ಬರ್ತಾಳೆ, ನಮಗೂ ಹಸುವಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ. ಅದಕ್ಕೆ 1 ಗಂಟೆ ಆಗೈತಿ, ಇನ್ನೊಂದು ತಾಸ್ನ್ಯಾಗ ಚಪಾತಿ ಪಲ್ಯ ಮಾಡಬೇಕು. ಆಗುತ್ತಾ ಇಲ್ಲ ನೋಡ್ತೀನಿ, ಟ್ರೈ ಮಾಡ್ತೀನಿ. ಈಗ ನೋಡಿರಿ ಎಲ್ಲ ಇವನ್ನ ಬೆಂಡೆಕಾಯಿ ಎಲ್ಲ ತೊಳೆದ್ಬಿಟ್ಟು ಒರೆಸ್ಕೊಂಡು ಹೆಚ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವ್ರದ್ದು ಅದೇ ಪಾತ್ರೆ ತೊಳೆಯೋದು, ಕೆಲಸ ಮಾಡೋದು ಎಲ್ಲನೂ ಮುಚ್ಚಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ರೆ ಇನ್ನೂ ಏನೋ ಕೆಲವೊಬ್ಬರು ಎಲ್ಲ ಈಕಿನ ಮಾಡ್ತಾಳೆ ಪಾಪ ಅನ್ಕೊತಿದ್ರು. ಬಟ್ ಎಲ್ಲನೂ ನಾನು ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರಂತ ಹೇಳೋದ್ರಿಂದ ನಮ್ಮ ಮನೆಯವ್ರಿಗೂ ಒಂದು ಗೌರವ ಸಿಗಾಕತ್ತೈತಿ ಈಗ. ಯಾಕಂದ್ರೆ ತುಂಬ ಜನ ಫೋನ್ ಮಾಡ್ತಾರಲ್ಲ ಎಲ್ಲರೂ, ನಿಮ್ಮ ಮನೆಯವ್ರು ಎಷ್ಟು ನಿಮ್ಗೆ ಹೆಲ್ಪ್ ಮಾಡ್ತಾರೆ, ನಾವು ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀವಿ ನೋಡಿರಿ ಅವ್ರು ಎಷ್ಟು ಹೆಲ್ಪ್ ಮಾಡ್ತಾರೆ ಅವ್ರ ಹೆಂಡ್ತಿಗೆ ಅಂತಂದ್ಬಿಟ್ಟು ಈ ರೀತಿ ಎಲ್ಲ ಮಾತಾಡ್ತೀರಿ, ಭಾಳ ಖುಷಿ ಆಕೈತಿ. ಎಲ್ಲನೂ ನಾವು ಶೇರ್ ಮಾಡ್ಕೋಬೇಕಾಗತ್ತೆ ರೀ, ಯಾವುದನ್ನು ಮುಚ್ಚಿಡಬಾರ್ದು. ಕೆಲವೊಂದು ತೀರಾ ಪರ್ಸ್ನಲ್ ವಿಷಯಗಳನ್ನು ಕೇಳ್ತೀರಿ, ಬಟ್ ತೀರಾ ಪರ್ಸ್ನಲ್ ವಿಷಯಗಳನ್ನು ಶೇರ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಅವೆಲ್ಲ ಸೂಕ್ಷ್ಮ ವಿಚಾರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾರೆ.
ಕೆಲವೊಬ್ಬರು ಡೈಲಿ ವೀಡಿಯೋ ನೋಡ್ರಿ, ಯಾರೂ ಆ ರೀತಿ ಕೇಳಂಗಿಲ್ಲ, ನಮ್ಮ ನವ್ಯನ ಬಗ್ಗೆ ಕೇಳ್ತಾರೆ. ಬಟ್ ನಾನು ಅದನ್ನು ಕಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಮಾಡೋಕೆ ನನಗಿಷ್ಟ ಆಗಲ್ಲ, ಹಾಗಾಗಿ ಬರೀ ಹಾರ್ಟ್ ಕೊಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಇನ್ನು ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಅತ್ತೆ ಮಾವನ ಬಗ್ಗೆ ಶೇರ್ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ ಮಾವ ಇಬ್ಬರೂ ಇಲ್ಲ, ನಮ್ಮ ಗಂಡನ ಮನೆ ಕಡೆಯಲ್ಲವರು ಈಗ ಯಾರೂ ಇಲ್ಲ. ನಮ್ಮ ಅತ್ತೆ ಮಾವ ಮೈದ್ನ ಮೂರು ಜನ ಇದ್ದರು, ಅವ್ರು ಮೂರು ಮಂದಿನೂ ತೀರ್ಕೊಂಡ್ರು. ಹಾಗಾಗಿ ನಾವು ಅಲ್ಲಿಗೆ ಹೋಗೋಕೆ ಆಗಂಗಿಲ್ಲ. ಅವರಿದ್ರೆ, ನಮ್ಮ ಅತ್ತೆ ಮಾವ ಇದ್ದಿದ್ರೆ ನಾವು ಹೋಗಿ ಬರ್ತಿದ್ವಿ ಯಾವಾಗಾರ ಒಂದ್ಸಲ. ಅದು ಪದೇ ಪದೇ ಹೋಗೋಕೆ ಆಕ್ಕಿದ್ದಿಲ್ಲ ನಮ್ಗೆ, ಯಾಕಂದ್ರೆ ನಾವೇ ಹಿಂಗಿರೋದ್ರಿಂದ ಅಲ್ಲೆಲ್ಲ ಸ್ವಲ್ಪ ಅನಾನುಕೂಲ ಆಗುತ್ತಾ ಅಂತ ಹೇಳ್ಬಿಟ್ಟು ಜಾಸ್ತಿ ಹೋಗ್ತಿದ್ದಿಲ್ಲ. ಯಾವಾಗಾರ ಒಂದ್ಸಲ ಹೋಗ್ತಿದ್ವಿ ಅಷ್ಟೇ ಅವರಿದ್ದಾಗ. ಬಟ್ ಅವ್ರು ಕರಿತಿದ್ರು ಬರ್ರಿ ಬರ್ರಿ ಅಂತ ಹೇಳ್ಬಿಟ್ಟು, ಅವ್ರು ಕರೆದಾಗ ಹೋಗ್ತಿದ್ವಿ. ನಮಗೂ ಏನಾದರೂ ಕೆಲಸ ಇದ್ರೆ ಹೋಗ್ತಿದ್ವಿ ಹಬ್ಬ ಹುಣ್ಣಿಮೆಗೆ. ಈಗ ಯಾರೂ ಇಲ್ಲ, ಹಾಗಾಗಿ ಅಲ್ಲಿ ಹೋಗಂಗಿಲ್ಲ, ಯಾರೂ ಇಲ್ಲ, ಹಾಗಾಗಿ ನಾವು ಹೋಗಂಗಿಲ್ಲ ಅಲ್ಲಿ. ಈ ಕಡೆ ನಮ್ಮ ತವ್ರ ಮನೆ ಕಡೆ ಅಂದ್ರೆ ನಮ್ಮವ್ವ ಒಬ್ಬಾಕೆ ಅದಾಳ, ಆಕಿ ಇರೋ ಮಟನೂ ಹೋಗೋದು ಬರೋದು ಮಾಡ್ತೀವಿ. ಅದು ಪದೇ ಪದೇ ಹೋಗೋದು ಬರೋದು ಮಾಡೋಂಗಿಲ್ಲ. ಏನಾದರೂ ಕೆಲಸ ಐತಂದ್ರೆ ಅಷ್ಟೇ ಹೋಗ್ತೀವಿ. ಹಬ್ಬ ಹುಣ್ಣಿಮೆಗಂತೂ ಒಂದು ಸಲನೂ ಹೋಗಿಲ್ಲ. ಒಂದೇ ಒಂದು ವರ್ಷ ಹೋಗಿದ್ವಿ ಜಾತ್ರೆಗೆ. ನಮ್ಮವ್ವ ಪ್ರತಿ ವರ್ಷವೂ ಜಾತ್ರೆಗೆ ಬರ್ರಿ ಬರ್ರಿ ಅಂತ ಕರಿತಾಳೆ. ಊರ ಹೆಣ್ಮಕ್ಳು ಎಲ್ಲರೂ ಜಾತ್ರೆಗೆ ಬರ್ತಾರೆ, ನೀವೇ ಬರೋಂಗಿಲ್ಲ ಅಂತಂದು ಹೇಳ್ತಿರ್ತಾಳೆ. ಬಟ್ ನಮ್ಗೆ ಹಿಂಗಿರೋದ್ರಿಂದ ಹೋಗೋಕೆ ಆಗಂಗಿಲ್ಲ.
ಕಲ್ಸೇ ಬಿಟ್ಟೆ ನಾನು.
ಫ್ರೆಂಡ್ಸ್ ನೋಡಿರಿ, ಇದು ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಸ್ವಲ್ಪ ಗೊಜ್ಜು ಥರ ಮಾಡೀನಿ, ನೀರು ಹಾಕಿ, ಶೇಂಗಾದ ಪುಡಿ ಮತ್ತು ಗುರಾಳ್ ಪುಡಿ ಹಾಕಿ ಸ್ವಲ್ಪ ರಾತ್ರಿಗಿನ ಸಾಂಬಾರಿಗೆ ಆತಂದ್ರೆ ಖಾಲಿ ಆಕೈತಿ, ಮತ್ತೆಲ್ಲಿ ರಾತ್ರಿ ಸಾಂಬಾರು ಮಾಡ್ಕೊಂಡು ಕುಂದ್ರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಗೊಜ್ಜು ಥರ ಮಾಡೀನಿ. ಸಾಂಬಾರನೂ ಅಲ್ಲ ಗೊಜ್ಜುನೂ ಅಲ್ಲ, ಒಂಥರ ಗ್ರೇವಿ ಥರ ಮಾಡೀನಿ. ಕಾಯಿಗೆ ಏನು ಹಾಕಿಲ್ಲ, ಶೇಂಗಾ ಪುಡಿ ಮತ್ತು ಗುರಾಳ್ ಪುಡಿ ಹಾಕಿನಿ, ಅದಕ್ಕೆ ಆ ಥರ ಗಟ್ಟಿ ಆಗೈತಿ. ಆಯ್ತು, ಈಗ ರೆಡಿ ಮಾಡ್ತೀನಿ. ನಮಿತಾನು ಬಂದ್ಲು. ಈಗ ಇವನ್ನೆಲ್ಲ ಫ್ರಿಜ್ನ ಸೌತೆಕಾಯಿ ತೆಗೆದಿಟ್ಟಿನಿ, ಫ್ರಿಜ್ನ ತೆಗೆದಿಡ್ತೀನಿ. ಪಾತ್ರೆ ತೊಳೆಯೋಕೆ ಆಗಲಿಲ್ಲ, ಇದೇ ಆಯಿತು. ಬೆಂಡೆಕಾಯ್ದನ ಕೆಲಸ ತೊಳೆಯ, ಒರೆಸ, ಹುರಿಯ, ಒಗ್ಗರ್ಣೆ ಕೊಡ. ನಮಿತಾ ಫ್ರಿಜ್ನಾಗ ಇಡು ಬಾ ಇವನ್ನ. ಒಂದು ಕೈ ಹಿಡ್ಕೊ, ಅದು ಫಸ್ಟ್ ಇದ್ರಾಗಿಡು ಡೋರ್ನ್ಯಾಗ.
ಅದ ತೆಗಿತಾವೆ.
ನೋಡಿದೆ ಇಡು. ಹ್ಞೂ ಅಲ್ಲಿಡ. ಅದು ನೋಡದು ಕಡ್ಲೆ ಹಿಟ್ಟು ಎಲ್ಲ ಮಾಡಿದಿ, ಹಚ್ಕೊಳ್ಳೇ ಇಲ್ಲ. ಹಾಂ, ಒಣಗಿ ಹೋಗೈತದ ಅದ್ರಾಗ. ಈಗ ಚಪಾತಿ ಮಾಡ್ತೀನಿ ರೀ ಫ್ರೆಂಡ್ಸು. ನಾವೇ ಅಲ್ಲಿ ಮಕ್ಕೊಂಡು ನೋಡ್ರಿ. ಏಯ್ ನಾವೇ ಮಕ್ಕೊಂಡೋಳ್ರಿ ಅಲ್ಲಿ. ನಾವೇ ಹೊಟ್ಟೆ ಹಸ್ತೈತೆ ಯಾವ? ಹಾಂ, ಹೌದಾ? ಆಯ್ತು, ಈಗ ಮಾಡ್ತೀನಿ. ಅಕ್ಕಿಗೆ ಎರಡು, ಈಕಿಗೆ ಎರಡು, ನನಗೆ ಎರಡು, ಅಷ್ಟೇ ಮಾಡ್ತೀನಿ ಈಗ ಚಪಾತಿ. ಹಿಟ್ಟು ನಾದಿಟ್ಟಿನಿ, ಡ್ಯಾನ್ಸ್ ಮಾಡ್ತಾವಳ್ರಿ ನೋಡ್ರಿ. ಇಲ್ಲಿ ಹಿಟ್ಟು ನಾದಿಟ್ಟಿನಿ, ಚೆನ್ನಾಗಿ ಇದಾಗಿರುತ್ತೆ ಇದು.
ಯೋಗ ಮ್ಯಾಮು.
ಹಾಸಿಗೆ ಒಂದು ಒಣ ಹಾಕಿ ಬರ್ಬೇಕು ನಮಿತ. ಅಯ್ಯ ನಮ್ಮಿ, ಹುಷಾರಿಲ್ಲ ನಿನಗೆ. ಅರ್ಧಕ್ಕರ್ಧ ಅವನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಟ್ಟೆ ಅಂದ್ರೆ ಊಟ ಯಾವ ಮಾಡ್ತಿದ್ವಿ? ಹಾಂ, ಅದೊಂದು ಹಾಸಿಗೆ ಒಣ ಹಾಕಿ ಹೋಗಿ, ಮ್ಯಾಗ ಒಂದು ಒಣ ಹಾಕಿನಿ, ತೊಗೊಂಬ. ನೀವು ತೊಗೊಂಬರ್ರಿಗೆ ಚಪಾತಿ ಮಾಡ್ತೀನಿ. ಹಾಂ, ಯೂನಿಫಾರ್ಮ್ ಬಿಚ್ಚವನ. ಹ್ಞೂ, ಹಾಕಿ ಬಾ. ನೋಡಿರಿ ಫ್ರೆಂಡ್ಸು, ಬೆಂಡೆಕಾಯಿ ಗೊಜ್ಜು, ಗೊಜ್ಜರ ಅನ್ಬೋದು, ಏನಾದರೂ ಅನ್ಬೋದು, ಗೊಜ್ಜ ಅಂತೀನಿ ನಾನಂತ್ರ. ಪಲ್ಯ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಗೊಜ್ಜು, ಚಪಾತಿನೂ ಕೂಡ ರೆಡಿ ಆದವು. ಸೌತೆಕಾಯಿ ಹೆಚ್ಚಿಟ್ಕೊಂಡೀನಿ. ಮೂರು ಮಂದಿಗೆ ಎರಡೆರಡು ಮಾಡೀನಿ. ನಮಿತ ಆಮೇಲೆ ತಿಂತೀನಿ ಅನ್ನಕತ್ತಾಳೆ. ಯಾಕಂದ್ರೆ ಬೆಳಿಗ್ಗೆ ಪುಳಿಯೋಗರೆ ಕೊಟ್ಟು ಕಳ್ಸಿದ್ನಲ್ಲ, ಪುಳಿಯೋಗರೆ ಉಳಿಸ್ಕೊಂಬಂದಿದ್ಲ, ತಿಂದ್ಲು, ಹೊಟ್ಟೆ ತುಂಬ್ತ ಅಂತ ಹೇಳ್ತಾಳ್ರಿ. ಈಗ ಬಂದ್ಗುಟ್ಲೆ ಕರ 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 ಇವನ್ ತಿಂದ್ಲು ಸೌತೆಕಾಯಿ. ಹಾಗಾಗಿ ಹೊಟ್ಟೆ ಹಸಿತೈತಿ, ಆಮೇಲೆ ತಿಂತಾಳೆ ನೋಡಿರಿ. ಇದು ಒಂದು ಉಳ್ದಿತ್ತು ಫ್ರೆಂಡ್ಸ್, ಇದು ಒಂದು ಒಣಗಿ ಬಿಟ್ಟಿದ್ರೆ ಆಗಿ ಹೋಗಿತ್ತು. ಈಗ ಮಳೆ ಬರಾಕುಂತು ಫ್ರೆಂಡ್ಸ್, ಏನು ಮಾಡ್ಬೇಕು ನೋಡ್ರಿ. ಹೌದಾ ನೋಡಿರಿ, ಮಳೆ ಜೋರ ಬರಾಕುಂತು. ಒಂದು ಒಣ ಹಾಕಿ ಬಂದ್ನಲ್ಲ, ಅದು ಒಣಗಿತ್ತು. ಓಹೋ, ಗುಡುಗುಡು ಗುಡುಗುಡು ಮಲ್ಲಣ್ಣ ಬಂದ. ಇದು ಒಣಗಂಗಿಲ್ಲ, ನಾಳೆ ಬೆಳಿಗ್ಗೆನ ಹಾಕ್ಬೇಕು. ನಾವು ಯಾಕೆ ತಿನ್ನಿಸ್ಕೊಂತ ನಾನು ತಿಂತೀನಿ. ಯಾಕೋ ಗಂಟ್ಲು ನುಸಾಗತೈತಿ, ಮಕ್ಕೊಂಡವಳ್ರಿ, ಎಬ್ಬಸ್ಬೇಕು ಈಗ ಅಕ್ಕಿನ. ಇದೊಂಚೂರು ಮಿಕ್ಸ್ ಆಗಿಬಿಡ್ತೈತಿ ಹಿಂಗೆ. ಎದ್ದೇಳವ, ಎದ್ದೇಳ, ಚಪಾತಿ ತಿನ್ನೋಣ ಎದ್ದೇಳ, ಹೊಟ್ಟೆ ಹಸ್ತೈತಿಲ್ಲ. ನಮಿತಾ, ಏನು ಮಾಡಕತ್ತಿ? ಚಪಾತಿ ತಿನ್ ಬಾ. ಹ್ಞೂ, ಓಹೋ ಹೋ ಹೋ, ನೋಡ್ರಿ ಮಳೆ ಬರತೈತಿ, ಜೋರೈತಿ ಮಳೆ. ಇನ್ನೇನು ನೀರು ಹರಿತಾವೆ ಇನ್ನೊಂದು ಸ್ವಲ್ಪರೊಳಗೆ. ಜೋರಾಯ್ತು ಮಳೆ. ಸೈಟೆಲ್ಲ ಕ್ಲೀನ್ ಮಾಡ್ಯಾರ, ಆದ್ರೂ ಹಿಂಗೆ. ಎದ್ದೇಳವ ಅಪ್ಪಾಜಿ. ಅಯ್ಯ ಮಾತಾಡ್ಸಿದ್ರ ಏ ಹಿ ಹಿ ಅಂತ, ಈ ಹಿ ಹಿ ಈ ಹಿ ಹಿ I I I. ಹ್ಞೂ ನೋಡ್ರಿ, ನಾವ್ಯಾಕೆ ತಿನ್ಸಾಕತ್ತೀನಿ, ನಾನು ತಿಂದೆ, ಚೆನ್ನಾಗಾಗೈತಿ ಪಲ್ಯ. ಗ್ರೇವಿ ಥರ ಆಗೈತಿ, ಚೆನ್ನಾಗಿ ರುಚಿ ಆಗೈತಿ. ಶೇಂಗಾ ಪುಡಿ ಮತ್ತು ಗುರಾಳ್ ಪುಡಿ ಹಾಕಿನಲ್ಲ, ಒಂದು ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲನೂ ಹಾಕಿನಿ, ಮಸ್ತ್ ಆಗೈತಿ ರುಚಿ ಮಾತ್ರ. ನೆಕ್ಸ್ಟ್ ಟೈಮ್ ಮಾಡಿನಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅನ್ನಕ್ಕನ ಆಗುತ್ತ, ಅನ್ನ, ಚಪಾತಿ, ರೊಟ್ಟಿ. ಗಂಟ್ಲ ನಮಿತ.
ಹ್ಞೂ, ನುಸಾಕೋತೈತಿ. ಸೌತೆಕಾಯಿ ತಿಂತಾರೆ ನೋಡ್ರಿ ನಮ್ಮ ಮಮ್ಮಿ.
ತಿನ್ನು <laughs> ತಿನ್ ಬಾ ನೀನು.
ಪುಳಿಯೋಗರೆ ತಿಂದೆ, ನೀರು ತಿಂದೆ ಅಂತೀನಿ ನೋಡು. ಸೌತೆಕಾಯಿ ತಿಂದೆ, ನೀರು ಕುಡ್ದೆ ಜಾಸ್ತಿ.
ನೋಡಿರಿ, ಇವಾಗ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಯಾಕಂದ್ರೆ ನಿಂತ್ಕೊಂಡು ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿದ್ನೆಲ್ಲ, ಸುಸ್ತಾಗ್ಬಿಟ್ಟಿತ್ತು. ತಿಂದುಬಿಟ್ಟು ಒಂದು ಸ್ವಲ್ಪ ಕೂತ್ಕೊಂಡಿದ್ದೆ. ಕೂತ್ಕೊಂಡು ಮತ್ತೆ ಎದ್ದು ಬಂದುಬಿಟ್ಟು ಈಗ ನೋಡ್ಬೋದು, ಪಾತ್ರೆ ಆಗಿದ್ವಲ್ಲ, ಊಟ ಮಾಡಿದ್ದು, ನಮಿತನ ಲಂಚ್ ಬಾಕ್ಸು ಮತ್ತು ಪಲ್ಯ ಮಾಡಿದ್ದು ಎಲ್ಲನೂ ತೊಳೆಯಾಗತ್ತೀನಿ. ತಿಕ್ಕಿ ಭಾಳ ಮೊಸರು ಯಾಕವು, ಏನು ಮಾಡೋಕ್ಕಾಗಲ್ಲ, ತೊಳಿಲೇಬೇಕಾಗತ್ತೆ. ತೊಳೆದು ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಡುಗೆ ಮನೆನ. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಬೆಳಿಗ್ಗೆ ಮಾತ್ರ ಒಂದಿಷ್ಟು ಪಾತ್ರೆ ಇರ್ತಾವೆ, ಅಷ್ಟು ತೊಳೆದ್ಬಿಟ್ಟು ಹೋಗ್ಬಿಡ್ತಾರೆ ಅಷ್ಟೇ. ಮುಂಚೆ ಎಲ್ಲ ಎಲ್ಲ ಕೆಲಸನೂ ಮಾಡಿಕೊಟ್ಟು ಹೋಕ್ಕಿದ್ರು ಮುಂಚೆ. ಯಾಕಂದ್ರೆ ಅವಾಗ ಅಷ್ಟು ಆಫೀಸಲ್ಲಿ ಅಷ್ಟು ಸ್ಟ್ರಿಕ್ ಇದ್ದಿದ್ದಿಲ್ಲ. ಆಮೇಲೆ ಅವಾಗ ಪೇಮೆಂಟನ್ನು ಕೂಡ ಅಷ್ಟು ಕರೆಕ್ಟಾಗಿ ಹಾಕ್ತಿದ್ದಿಲ್ಲ. ಇವಾಗ ಪೇಮೆಂಟು ಕರೆಕ್ಟ್ ಹಾಕ್ತಾರೆ ಮತ್ತು ಆಫೀಸಲ್ಲಿ ಸ್ಟ್ರಿಕ್ಟನ್ನು ಭಾಳ ಆಗೈತಿ. ಹಾಗಾಗಿ ಬೇಗನೆ ಹೋಗ್ತಾರೆ ಆಫೀಸಿಗೆ. ಮತ್ತು ಎಲ್ಲ ಕೆಲಸನೂ ಮಾಡಿಕೊಟ್ಟು ಹೋಗೋಕ್ಕಾಗಲ್ಲ ಅವರಿಗೆ. ಹಾಗಾಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕಾಗತ್ತೆ ಅವರು ಹೋದ್ಮೇಲೆ. ಇಲ್ಲಿ ನೋಡ್ಬೋದು, ಎಲ್ಲ ತೊಳೆದೆ ಪಾತ್ರೆ ನೋಡಿರಿ, ಒಂದು ಪುಟ್ಟಿ ಪಾತ್ರೆ ಆಗ್ಯಾವು. ಬೆಳಿಗ್ಗೆ ಕಾಳು ನೆನೆ ಹಾಕಿದ್ದು ನೋಡಿರಿ, ಚಲೋ ಹೊತ್ನ್ಯಾಗ ನೆಂದಾವು. ಈಗ ಇವನ್ನ ರಾತ್ರಿ ಮಕ್ಕೋಬೇಕಾದ್ರೆ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ವಚ್ಛಾಗಿ ಇನ್ನೊಂದು ಸಲ ಈಗ ತೊಳೆದಿಟ್ಟಿದ್ದೆ ಪಾತ್ರೆ ತೊಳೆದು ನೋಡಿರಿ. ಪಾತ್ರೆ ತೊಳೆದ ಮೇಲೆ ಇವನ್ನೆಲ್ಲ ತೊಳೆದು ಸ್ವಚ್ಛಗೆ ತೊಳೆದಿಟ್ಟೆ. ಕಾಳು ಎಷ್ಟು ಸ್ವಚ್ಛಗೆ ತೊಳೆದು ತೊಳೆದಿಡ್ತೀವಿ ನೋಡಿರಿ, ಅಷ್ಟು ಚಲೋ ಇರ್ತಾವೆ. ನಾವು ಜಾಸ್ತಿ ತೊಳಿಲಿಲ್ಲ ಅಂದರೆ ಅವು ಸ್ಮೆಲ್ ಬಂದ್ಬಿಡ್ತಾವೆ ಕಾಳು. ಹಂಗಾಗಿ ತೊಳೆದು ಇಟ್ಟೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಕಾಟನ್ ಬಟ್ಟೆ ಒಳಗೆ ಕಟ್ಟಿಟ್ರಾತು ಅಂತ ಹೇಳ್ಬಿಟ್ಟು ಇಟ್ಟೀನಿ ಸೈಡಲ್ಲಿ. ಇಲ್ಲಿ ನೋಡಿರಿ, ಪಲ್ಯವು ಜಾಸ್ತಿನೇ ಆಗಿತ್ತು. ಮತ್ತು ರಾತ್ರಿ ತಿಂದಿನ್ನೂ ಒಂದು ಸ್ವಲ್ಪ ಉಳ್ದಿತ್ತು. ಏನು ಮಾಡೋಕ್ಕಾಗಲ್ಲ, ಉಳಿತೈತಿ. ಉಳಿದ್ರೇ ಏನು ಕೆಡೋದಿಲ್ಲ. ಬಿಸಿ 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 ಮಾಡ್ಕೊತ ಇದ್ವಿ ಅಂದ್ರೆ ಅದೇನೂ ಆಗಂಗಿಲ್ಲ. ಬಿಸಿ ಮಾಡ್ಕೊಂಡು ಮತ್ತು ಮರುದಿನ ತಿಂದ್ರಾಯ್ತು. ಚಪಾತಿನೂ ಕೂಡ ಉಳಿದಿದ್ವು. ಹಾಸಿಗೆ ಅಂತೂ ಹಂಗೆ ಕುತ್ಕೊಂತದ, ಮ್ಯಾಲೆ ಹೋಗಿ ಹಾಕಿ ಬರ್ಬೇಕಂದ್ರೆ ಮಳೆ ಜೋರಾಗಿನ ಬಂದ್ಬಿಡ್ತು. ಹಾಗಾಗಿ ನಾವೇನು ಅಲ್ಲಿ ಕುಂದ್ರಿಸಿದ್ದೆ. ಈಕಿ ನಮಿತ ಊಟ ಮಾಡಿ ರೂಮಿಗೆ ಹೋದ್ಲು ಓದ್ಕೊಳಕ. ನೋಡಿರಿ, ಬಟ್ಟೆ ಮತ್ತು ಇದು ಹಾಸಿಗೆ ಒಂದು ಒಣ ಹಾಕಿ ಬಂದಿದ್ನಲ್ಲ, ಅದನ್ನು ತಕೊಂಬಂದು ಇಟ್ಟಿವಿ ಪುಟ್ಟಿ ಒಳಗೆ. ಏನವ ಅದು?
ಬೇಸನ್ ಲಡ್ಡು.
ಯಾರು ತಂದಾರ?
ಪುಣ್ಯಾತ್ಮ.
ನಿಮ್ಮ ಅಪ್ಪ ರೊಕ್ಕ ಕೊಡ್ತ ಹಿಂದಕ್ಕೆ ಸರಿ. ಹಾಂ, ಹೇಳೀಗ.
ಪುಣ್ಯಾತ್ಮ ತಂದಿರೋದು ಇದನ್ನ.
ಹ್ಞೂ, ನಿಮ್ಮ ಅಪ್ಪ ರೊಕ್ಕ ಕೊಟ್ಟು ತಂದಿಲ್ಲ.
ಅವ್ರ ಫ್ರೆಂಡ್.
ನಾನು ಎಲ್ಲ ಪುಗ್ಸಟ್ಟೆ ತಿನ್ರಿ ನೀವು.
ಎಲ್ಲ ಪುಕ್ಸಟ್ಟೆ ಅಲ್ಲ. ಯಾರು ಯಾರು ಇವರು ಆಫೀಸ್ನಾಗ ವರ್ಷ ಕೊಡ್ತಾರಲ್ಲ ಅವ್ರ, ಹೌದಿಲ್ಲ?
ತೋರ್ಸು. ಹಿಂಗೆ ಆಲ್ರೆಡಿ ಮುರಿದು
ಈ ವರ್ಷ ಏನೋ ಗಿಫ್ಟ್ ಕೊಟ್ಟಿಲ್ಲ, ಬರೀ ಸ್ವೀಟು, ಬೇಸನ್ ಲಡ್ಡು ಒಂದು ಎರಡು ಪ್ಯಾಕ್ ಅದಾವು. ಎರಡು ಪ್ಯಾಕ್ ಇವು ಮುರುಕು ಅಂತವು, ಚಕ್ಲಿ ಥರ ಅದಾವು.
ಇಲ್ಲಿ ಇದೊಂದು.
ಹಾಂ, ಅದು ಒಂದು ಸ್ವೀಟು, ಒಂದು ಮುರುಕು. ಚಕ್ಲಿ ತೊಂಬ ಇಲ್ಲ, ಹೆಂಗದ ನೋಡೋಣ. ನಮ್ಮ ಊರಾಗ ಸಿಗ್ತಿದ್ವಿ ಇವು ಚಕ್ಲಿ, ಅಂಥವು ಇಲ್ಲಿ ಸಿಗಲ್ಲ ನೋಡ.
ಹ್ಞೂ.
ಸಣ್ಣನು ಕೆಂಪಗಿರ್ತಿದ್ವು, ನಾ ರುಚಿ ಇರ್ತಿದ್ವು. ಕ್ರಿಸ್ಪಿ ಮುರುಕು ಅಂತೆ, ಸ್ಪೈಸಿ, ಖಾರ ಖಾರ ಅದಾವು. ನೋಡ್ರಿ, ಇಂಥವು ತಂಬಾಯಿ ಇಲ್ಲದ ನೋಡ್ರಿ, ಈ ಥರ ಚಕ್ಲಿ ಥರ ಚೆನ್ನಾಗದಾವ, ತಿನ್. ಮನ್ಯಾಗ ಮಾಡೋದ ಬೇಡ್ತವ. ಎರಡು ಸ್ವೀಟ್ ಬಾಕ್ಸು, ಎರಡು ಮುರುಕು ಬಾಕ್ಸು.
ತಗೋ.
ಸಾಕು, ಅಲ್ಲೇ ನನಗೆ ಗಂಟ್ಲ.
ನವ್ಯಾ ಗಿಡ.
ಸ್ವೀಟ್ ಹೆಂಗೈತ್ರಿ?
ಸ್ವೀಟ್ ಚೆನ್ನಾಗೈತೆ.
ಮಸ್ತ್ ಐತಿ.
ಚಲೋ ಐತಾ?
ಹ್ಞೂ, ತಗೋ, ಚೂರು ತಿಂದು ನೋಡು.
ಇರು, ಅಕ್ಕಿ ನಮಿತ ಕೊಡ್ತಾಳೆ, ನೀವು ತಿನ್ನಿರಿ.
ಬೇಕಾ?
ಚೂರು ಮತ್ತು ನೀ ಅರ್ಧ ತಿಂತೀಯ ಅಂದಿಲ್ಲ, ಚೂರ ಕೊಡು, ಗಂಟ್ಲ ಸರಿ ಇಲ್ಲ ಯಾಕೋ. ನವಕ್ಕ ನೋಡಲ್ಲ.
ಯಾಕಂದ್ರೆ ಇದ್ರಾಗ ತುಪ್ಪ ಹಾಕಿ ಎಣ್ಣೆ ಎಲ್ಲ ಹಾಕಿರ್ತಾರೆ, ಗಂಟ್ಲಕ್ಕೆ ಸೇರ್ಕೊಂತಂತಂದ್ರೆ ಆಮೇಲೆ.
ಹ್ಞೂ, ಬೇಸನ್ ಲಡ್ಡು ಮನ್ಯಾಗಾದ್ರೆ ತುಪ್ಪ ಹಾಕಿ ಮಾಡ್ತೀವಿ, ಹೊರಗೆ ಬೇಕ್ರಿ ಒಳಗೆಲ್ಲ ಡಾಲ್ಡಾ ಹಾಕಿರ್ತಾರೆ, ಹೌದಿಲ್ಲ?
ಈಕಿ ಮುತ್ತು ಕೊಟ್ಟು ತಿಂತಾಳೆ ಇದನ್ನ.
ಹ್ಞೂ,
ಹ್ಞೂ ಹ್ಞೂ.
ಚೆನ್ನಾಗೈತಿ,
ಹ್ಮ್ ಹ್ಮ್
ಚೆನ್ನಾಗೈತಿ ಲಡ್ಡು, ಬೇಸನ್ ಲಡ್ಡು.
ಹ್ಮ್ ನೋಡಿ, ಚೆನ್ನಾಗೈತಂತ.
ಹೌದು, ಅಷ್ಟು ಸ್ವೀಟು ಅನ್ನಿಸ್ತಾ ಇಲ್ಲ, ಅಷ್ಟು ಇದನ್ನೂ ಇಲ್ಲ.
ಹ್ಞೂ ಹ್ಞೂ, ಚೆನ್ನಾಗೈತಿ.
ನಾನು ಇದನ್ನ ಸ್ವೀಟ್ ಮಾಡಿಬಿಟ್ಟಿದ್ದೆ, ಎರಡು ಸ್ವೀಟ್ ಕೊಟ್ಟಾರ ಹೋಗು ಅಂತಂದು.
ಹ್ಞೂ, ವರ್ಷ ಇದನ್ನು ಕೊಡ್ತಿದ್ರು, ಏನು
ಬಾಕ್ಸು,
ಸೋನ್ ಪಾಪಡಿ.
ಸೋನ್ ಪಾಪಡಿ, ಒಂದು ಎಲ್ಲ ಥರದ್ದು ಸ್ವೀಟು.
ಹ್ಞೂ.
ಹೋದ ವರ್ಷ ಒಂದು ಇದನ್ನು ಕೊಟ್ಟಿದ್ರು ಬಾಕ್ಸು.
ಲಂಚ್ ಬಾಕ್ಸು,
ಹಲ್ವಾ ಗಿಲ್ವಾ ಎಲ್ಲ ಕೊಟ್ಟಿದ್ರು.
ಹ್ಞೂ, ಏ ಲಂಚ್ ಬಾಕ್ಸ್ ಅವ್ರದ್ದು ಮಗಂದು ಇದು ಇದ್ದಾಗ ಅದು
ಲಂಚ್ ಬಾಕ್ಸ್ ಕೊಟ್ಟಿದ್ರು.
ಹ್ಞೂ, ಚಕ್ಲಿ ಕೊಡು ಒಂದು.
ಏನೋ.